ಹಲೋ, ನಮಸ್ತೆ ಎವ್ರಿವನ್. ನಾನು ಡಾಕ್ಟರ್ ಮೀನಾಕ್ಷಿ. ನಾವು ಸ್ನಾನ ಮಾಡಬೇಕಾದ್ರೂ ಎಷ್ಟೋ ತಪ್ಪುಗಳು ಮಾಡ್ತೀವಿ, ಅದರಿಂದ ನಾವು ಕಾಯಿಲೆ ಬೀಳ್ತೀವಿ. ಅದು ಯಾವುದು ಅಂತ ನಿಮಗೆ ಗೊತ್ತಾ? ಇವತ್ತು ನಾವು ನೋಡೋಣ. ಸ್ನಾನ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು. ಸಂಜೆ ಮಾಡಿದ್ರೆ ಶೀತ ಆಗುತ್ತೆ, ಅದರಿಂದ ಸೈನಸ್ ಕಲೆಕ್ಟ್ ಆಗುತ್ತೆ, ಅದರಿಂದ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಊಟ ಮಾಡಿದ ತಕ್ಷಣ ಸ್ನಾನ ಮಾಡಬಾರ್ದು. ಊಟ ಮಾಡಿದ ತಕ್ಷಣ ಸ್ನಾನ ಮಾಡಿದ್ರೆ ಯೂಶಲಿ ನಾವು ಸ್ನಾನ ಮಾಡಿದಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸ್ಟಿಮ್ಯುಲೇಟ್ ಆಗುತ್ತೆ, ಮತ್ತೆ ನಮ್ಮ ಅಗ್ನಿನೂ ಸ್ಟಿಮ್ಯುಲೇಟ್ ಆಗುತ್ತೆ. ಆದ್ರೆ ನಾವು ಊಟ ಮಾಡಿದಾಗ ನಮ್ಮ ಅಗ್ನಿ ಸ್ಲೋ ಡೌನ್ ಆಗಿರುತ್ತೆ. ಸೊ ನೀವು ಊಟ ಮಾಡಿದ ತಕ್ಷಣ ಸ್ನಾನ ಮಾಡಿದ್ರೆ ಆಮ ಅಂದ್ರೆ ಅಗ್ನಿ ಮಾಂದ್ಯ ಆಗೋ ಚಾನ್ಸಸ್ ಇರುತ್ತೆ. ಸ್ನಾನ ಯಾವಾಗ್ಲೂ ತುಂಬಾ ಬಿಸಿ ಆಗಿರೋ ನೀರಿಂದ ಮಾಡಬಾರ್ದು, ಅದರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಹ್ಯಾಂಪರ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ನಮ್ಗೆಲ್ಲ ತಿಳಿದಿರೋ ಹಾಗೆ ನಾವು ವರ್ಕೌಟ್ಸ್ ಮಾಡಿದಾಗ, ಅದು ನಾರ್ಮಲ್ ಎಕ್ಸಸೈಸಸ್ಸೇ ಆಗಿರ್ಬೋದು, ಜಿಮ್ ವರ್ಕೌಟ್ಸೇ ಆಗಿರ್ಬೋದು, ವರ್ಕೌಟ್ಸ್ ಮಾಡಿದಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಫಾಸ್ಟ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಇಮಿಡಿಯೇಟ್ ಆಗಿ ವರ್ಕೌಟ್ ಆದ್ಮೇಲೆ ಸ್ನಾನ ಮಾಡಬಾರ್ದು. ನೀವು ಯಾವಾಗಲೇ ಆಗ್ಲಿ ತಲೆ ಸ್ನಾನ ಮಾಡ್ತಿದ್ದೀರಾ ಅಂದ್ರೆ ವಾಶ್ರೂಮಿಗೆ ಹೋದ ತಕ್ಷಣ ಇಮಿಡಿಯೇಟ್ ತಲೆ ಸ್ನಾನ ಮಾಡಬೇಡಿ. ಫಸ್ಟ್ ಬಾಡಿ ಬಾತ್ ಮಾಡಿ, ಕುತ್ತಿಗೆಯಿಂದ ಕೆಳಗಡೆ ಸ್ನಾನ ಮಾಡಿ, ಆಮೇಲೆ ತಲೆ ಸ್ನಾನ ಮಾಡಿ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿ ಸರ್ಕ್ಯುಲೇಟ್ ಆಗುತ್ತೆ. ಇದೆಲ್ಲದರ ಜೊತೆ ಪ್ರಿಫರಬಲಿ ನಮ್ಮ ಸ್ಕಿನ್ನಿಗೆ ಸೂಟ್ ಆಗೋ ಹಾಗೆ ಸೋಪ್ನ ಮತ್ತು ಶಾಂಪೂನ ಚೂಸ್ ಮಾಡೋದು ಮರಿಬೇಡಿ. ಸೊ ನಾವು ಏನೇ ಸ್ನಾನ ಮಾಡಿದ್ರು ನಮ್ಮ ಬಾಡಿ ಹೊರಗಡೆಯಿಂದ ಅಷ್ಟೇ ಅಲ್ಲದೆ ಒಳಗಡೆಯಿಂದನೂ ಶುಚಿ ಮಾಡ್ತಿದೀವಿ. ಅದು ಹೇಗೆ ಅಂದ್ರೆ, ನಾನು ಆಲ್ರೆಡಿ ಹೇಳಿದಾಗೆ ಬ್ಲಡ್ ಸರ್ಕ್ಯುಲೇಷನ್ನ ಕರೆಕ್ಟಾಗಿ ಸರ್ಕ್ಯುಲೇಟ್ ಮಾಡೋ ಪ್ರೊಸೆಸ್ ನಮ್ಮ ಸ್ನಾನದಿಂದ ಆಗುತ್ತೆ. ಸೊ ಈ ಸ್ನಾನನ ನೀವು ಕರೆಕ್ಟ್ ಆಗಿ ಮಾಡಿ ಹೆಲ್ದಿ ಆಗಿರಿ. ಧನ್ಯವಾದ.